ಹಾಯ್ ಫ್ರೆಂಡ್ಸ್, ಬೆಳಗಿನ ಶುಭೋದಯ. ಬೆಳಿಗ್ಗೆ ಬೆಳಗಿನ ಮಳೆ ನೋಡಿ ಉದುರುತ್ತಾ ಇದೆ. ಏನೋ ಒಂಥರ ವ್ಯೂ ಸೂಪರ್ ಆಗಿದೆ. ಮಾರ್ನಿಂಗ್ ವೆದರೇ ಚೇಂಜ್, ಕೋಲ್ಡ್ ಆಗಿದೆ ಹುಬ್ಳಿ. ಗಾಡಿಗಳು ಸಂಡೇ ಆದರೂ ಗಾಡಿಗಳು ಕಮ್ಮಿ ಇದೆ ನೋಡಿ. ಹೇಗೆ ಕೆರೆ ಕಟ್ಟೆಗಳೆಲ್ಲ ತುಂಬಿ ತುಳುಕ್ತಾ ಇದ್ದಾವೆ. ಗದ್ದೆ ಹೊಲ ನೋಡೋಕ್ಕೆ ಒಂಥರ ಚಂದ ನೋಡಿ. ಈ ಕಡೆ ಕೇಶ್ವರ ಬಂಕು ಫುಲ್ ಮಳೆ. ಡೀಸೆಲ್ ಹಾಕ್ಸ್ಕೊಂಡು ಹೊರಡ್ತಾ ಇದ್ದೀವಿ. ತಿಂಡಿ ತಿನ್ನಬೇಕು, ಇಲ್ಲೇ ತಿನ್ನೋದು ಇಲ್ಲ ಮುಂದೆ ತಿನ್ನೋದು ನೋಡಬೇಕು. ನಮ್ಮ ಓನರ್ ಹೋಗಿದ್ದಾರೆ.
ಅಷ್ಟೇ, ಅದು ಬಿಟ್ರೆ ಇನ್ನೇನಿರುತ್ತೆ ಊರಲ್ಲಿ ಮತ್ತೆ.
ಹುಬ್ಳಿಯಿಂದ ಫುಲ್ಲು ಮಳೆ, ಹುಬ್ಳಿಯಿಂದ ಬಾರ್ಡ್ರ್ವರೆಗೂ ಮಳೆ.
ಹಾ ಹಾ ಹಾ, ಅಲ್ಲಿ ಮಳೆ ಆಯ್ತು. ಅದು ಪೂನಾ.
ನಮ್ಮದು ಬಾರ್ಡ್ರ್ ಬಂಕಲ್ಲೇ ತಿಂಡಿ ಎಲ್ಲ ಆಗಿ ಹೊರಟಿದ್ದೀವಿ. ನಮ್ಮ ಚಾಲಕರು ನಮ್ಮ ಓನರೇ ಕೂತಿದ್ದಾರೆ. ಮಹಾರಾಷ್ಟ್ರ ಫುಲ್ ಮಳೆ. ಹುಬ್ಳಿಯಿಂದ ಅಪ್ ಟು ಸತಾರವರೆಗೂ ವೈಪರ್ ಆಫೇ ಮಾಡಿಲ್ಲ ನೋಡಿ. ಇಲ್ಲಿ ನಮ್ಮ ಬಾಸ್ ಹೆಂಗ್ ಕೂತವ್ರೆ, ಆಫೇ ಮಾಡ್ದಲೆ. ಎಲ್ಲ ಘಾಟು ಅಂತ ಘಾಟ್ ಇಳಿದು ಅಲ್ಲಿಂದ ಬಂದು ಘಾಟ್ ಇಳಿದು ಟೀ ಕುಡಿಯೋಕೆ ನಿಲ್ಸಿದ್ದೀವಿ. ಇದೇ ಹೋಟ್ಲು. ಮಳೇ ಮಳೆ. ಬನ್ನಿ ಟೀ ಕುಡ್ಕೊಂಡು ಹೊರಡೋಣ, ಟೈಮ್ ಆಯ್ತು. ಎಲ್ಲ ಕುಡ್ದಾಯ್ತು. ಶೀತ ಆಗಿದೆ, ಒಂದು ನಾಲ್ಕು ಚಾಕ್ಲೇಟ್ ತಗೊಂಡಿದ್ದೀನಿ. ಹೊರಡೋಣ, ಟೈಮ್ ಆಯಿತು. ಬಾಗುರು.
ನೋಡಿ ಫ್ರೆಂಡ್ಸ್, ಖಂಡಾಲ ಘಾಟ್, ಹುಬ್ಳಿ. ಇಲ್ಲಿ ಮಳೆ ಸ್ಟಾರ್ಟ್ ಆಗಿರೋದು. ಇನ್ನು ಬೊಂಬಾಯಿ ಎಂಟ್ರಿ ಆದ್ರೂ ಮಳೆ ಕಮ್ಮಿನೇ ಆಗಿಲ್ಲ.
ಫೈನಲಿ ಮಾರ್ಕೆಟಿಗೆ ಬಂದು ಇಲ್ಲಿ ಇದೆ ಬೊಂಬಾಯಿ ಮಾರ್ಕೆಟು. ಗಾಡಿ ಮಲ್ಕೋಬೇಕು. ಈ ವಿಡಿಯೋ ಅಲ್ಲಿಗೆ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಬಾಯ್. ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗೆ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.